ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರುವನ್ನು ರೋಗ ಬರುವಂತೆ ಮಾಡುವ ವಿಧಾನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಶತ್ರು ಯಾರಿಗೆ ತಾನೇ ಇಲ್ಲ ಹೇಳಿ? ಹೆಜ್ಜೆ ಹೆಜ್ಜೆಗೂ ಇರ್ತಾರೆ, ಫ್ಯಾಮಿಲಿಲಿ ಇರ್ತಾರೆ, ಆಫೀಸಲ್ಲಿರ್ತಾರೆ, ಮನೆ ಅಕ್ಕಪಕ್ಕ ಇರ್ತಾರೆ. ಅದರಲ್ಲೂ ಕೆಲವೊಂದು ಶತ್ರುಗಳು ಎಂಥ ಟಾರ್ಚರ್ ಕೊಡ್ತಾರೆ ಅಂದರೆ, ಅಂಥವರಿಗೆ ಯಪ್ಪ ಇವರಿಗೆ ಏನಾದರೂ ಆಗ್ಬಿಟ್ರೆ ಸಾಕಪ್ಪ, ಹುಷಾರು ತಪ್ಪು ಮೂಲೆಯಲ್ಲಿ ಮಲಗಿಬಿಟ್ರೆ ಸಾಕಪ್ಪ, ಬಟ್ ಏನು ಮಾಡಬೇಕು ಇದಕ್ಕೆಲ್ಲ ಅಂತ ಕಾಯ್ತಾ ಇರ್ತಾರೆ. ಅಂಥವರು ಈ ಚಿಕ್ಕ ಸಣ್ಣದಾದಂಥ ಒಂದು ಕ್ರಿಯೆಯನ್ನು ಮನೇಲೇ ನೀವು ಮಾಡ್ಬೋದು. ಮೊದಲಿಗೆ ಏನು ಮಾಡಿ ಅಂದರೆ ಸ್ನೇಹಿತರೆ, ಶನಿವಾರದ ದಿನ ಮನೆಯಲ್ಲಿ, ದೇವರ ಮನೆಯಲ್ಲಿ ಗಂಧದ ಕಡ್ಡಿಯನ್ನು ಬೆಳಗಿ ಒಂದು 5 ಗಂಧದ ಕಡ್ಡಿ, 5 ಗಂಧದ ಕಡ್ಡಿಯನ್ನು ಬೆಳಗಿದಾಗ ಅದು ಫುಲ್ಲು ನಿಮಗೆ ಗಂಧದ ಕಡ್ಡಿ ಇದಾಗುತ್ತೆ, ಏನು ಹುರಿಯುತ್ತೆ, I mean ಹೊಗೆ ಬರುತ್ತೆ. ಎಲ್ಲ ಬಂದು ಆದ ಮೇಲೆ, ಗಂಧದ ಕಡ್ಡಿ ಖಾಲಿ ಆದ ಮೇಲೆ ಅದರ ಬೂದಿ ಏನಿದೆಯೋ ಆ ಬೂದಿಯನ್ನು ಒಂದು ಹಾಳೆಯ ಮೇಲೆ ತೆಗೆದುಕೊಳ್ಳಿ. ಯಾವುದಾದ್ರೂ ಪೇಪರ್ ಆಗುತ್ತೆ, ನ್ಯೂಸ್ ಪೇಪರ್ ಆಗ್ಬೋದು, ಬಿಳಿ ಪೇಪರ್ ಆಗ್ಬೋದು, ಯಾವುದಾದ್ರೂ A4 ಯಾವ ಪೇಪರ್ ಆದರೂ ಆಗಲಿ ತಗೊಳ್ಳಿ. ತಗೊಂಡು ಆ ಪೇಪರ್ನಲ್ಲಿ ಇಟ್ಕೊಂಡು ನೀವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಆ ಬೂದಿಯನ್ನು ಪೇಪರ್ನಲ್ಲಿ ತಗೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಶತ್ರು ಏನಿದಾರೋ ಆ ಶತ್ರುವಿನ ಹೆಸರು ಮತ್ತು ಅವರ ಫೋಟೋ ನಿಮ್ಮ ಮನಸ್ಸಿನಲ್ಲೇ ನೆನೆಸ್ಕೊಳ್ತಾ, ನಿಮ್ಮ ಮನಸ್ಫೂರ್ತಿ ಅವರೇ ಇರಬೇಕು. ಈ ಶತ್ರುಗೆ ಹೀಗೆ ಮಾಡ್ತಾ ಇದ್ದೀನಿ, ಈ ಶತ್ರು ಹಾಳಾಗಬೇಕು ಅಂತ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು 5022 ಸಾರಿ ನಾನು ಕೊಡುವ ಮಂತ್ರವನ್ನು ಪಠನೆ ಮಾಡಬೇಕು. ಪಠನೆ ಮಾಡಿ ಆದ ಮೇಲೆ ಅದನ್ನು ಆ ಬೂದಿ ಏನಿದೆಯೋ ಆ ಬೂದಿಗೆ ಅಭಿಮಂತ್ರಿಸಿ ನಿಧಾನಕ್ಕೆ ಹುರ್ಬೇಕು ಸ್ನೇಹಿತರೆ, ಯಾಕೆಂದರೆ ಅದು ಬೂದಿ ಇರೋದ್ರಿಂದ ಜೋರಾಗಿ ಗುರುಬಿದ್ರೆ ಹಾರೋಗ್ಬಿಡುತ್ತೆ. ಅಭಿಮಂತ್ರಿಸಿ ಆದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ಅವರ ಬಾಡಿಗೆ, ಅಂದರೆ ತಲೆಗೆ, ಮೈಗೆ, ಕೈ, ಕಾಲು ಎಲ್ಲಾದರೂ ಸರಿ ಸ್ವಲ್ಪ ಬೂದಿ ಸವರ್ಬಿಡಿ ಸಾಕು. ಅವರು ಹುಷಾರು ತಪ್ಪಿ ಬೀಳೋದ್ರಲ್ಲಿ ಸಂಶಯನೇ ಇಲ್ಲ. ಮತ್ತೆ ಅವರು ಸರಿ ಹೋಗಬೇಕು ಅಂತ ಅನಿಸಿದರೆ ಶಿವಂದು ಬೀಜ ಮಂತ್ರ ಇದೆ, ಅದನ್ನು ಪಠನೆ ಮಾಡಿ ಮತ್ತೆ ಅವ್ರ ಮೈಗೆ ಸವರಬೇಕಾಗತ್ತೆ. ಅದು ಆಮೇಲೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಇದು ನೋಡಿ, ಅವರಿಗೆ ಈ ಥರ ಸವರ್ಬಿಟ್ರೆ ಹುಷಾರು ತಪ್ಪಿ ಬಿದ್ದರೆ ಮತ್ತೆ ಸರಿ ಹೋಗಲ್ಲ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕಲ್ಪಾಂತೆ ನಮಸ್ಕಾರೇ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಕಲ್ಪಾಂತೆ ನಮಸ್ಕಾರೇ ಫಟ್ ಸ್ವಾಹ. ಈ ರೀತಿಯಾಗಿ ಈ ಮಂತ್ರ ಮಾಡಿದ್ದೆ ಆದಲ್ಲಿ ನಿಮಗೆ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ಮಾಡಿ, ಎಲ್ಲರಿಗೂ ಮಂಗಳವಾಗಲಿ.